ಮಹಿಳೆ ಅಬಲೆಯಲ್ಲ ಸಬಲೆ. ಯಾವುದೇ ಕ್ಷೇತ್ರದಲ್ಲಿಯೂ ನೈಪುಣ್ಯತೆಯಿಂದ ಕೆಲಸ ನಿರ್ವಹಿಸಬಲ್ಲಳು ಎಂಬುದನ್ನು ಸಾಕಷ್ಟು ಬಾರಿ ಮಹಿಳೆಯರು ನಿರೂಪಿಸಿದ್ದಾರೆ. ಇದಕ್ಕೆ ಮತ್ತೊಂದು ಉತ್ತಮ ಸಾಕ್ಷಿ ಇಲ್ಲಿದೆ. ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ತಾಲೂಕಿನ ಮೊರಬಾ ಗ್ರಾಮ ಪಂಚಾಯಿತಿಯ ಅಡಿವೆಮ್ಮ ಸ್ವಚ್ಛ ವಾಹಿನಿಯ ಸಾರಥಿಯಾಗಿ ಗಮನ ಸೆಳೆದಿದ್ದಾರೆ. ದೇವದಾಸಿ ಪದ್ಧತಿಯನ್ನು ಮೀರಿ ತಮ್ಮ ಕಾಲ ಮೇಲೆ ತಾವು ನಿಲ್ಲಬೇಕೆಂಬ ಆಸೆಗೆ ಪಣತೊಟ್ಟು ಛಲದಿಂದ ವಾಹನ ಚಾಲನೆ ಕಲಿತು ಗ್ರಾಮ ಪಂಚಾಯಿತಿ ಸ್ವಚ್ಛ ವಾಹಿನಿಯನ್ನು ಚಲಾಯಿಸುತ್ತಿದ್ದಾರೆ. ಅವರ ಸ್ವಾವಲಂಬಿ ಮಾದರಿ ಬದುಕಿನ ಅನಿಸಿಕೆಗಳನ್ನು ಅವರಿಂದಲೇ ಕೇಳೋಣ.
ನಮಸ್ತೆ, ನನ್ನ ಹೆಸರು ಅಡಿವಮ್ಮ, ನಮ್ಮೂರು ಮರ್ಬ. ನಾನೊಂದು ದೇವದಾಸಿ ಜೀವನಕ್ಕೆ, ನಂದು ಜೀವನ ಯಾವ ರೀತಿ ಇತ್ತು, ನಾನು ದೇವದಾಸಿ ಜೀವನಕ್ಕೆ ಯಾವ ರೀತಿ ಬಂದೆ ಅನ್ನೋದನ್ನು ನಾನು ಕಿರು ಪರಿಚಯ ಮಾಡ್ಕೊಳ್ತೀನಿ. ನಾನು ಮೊದಲು ನಮ್ಮ ತಾಯಿ, ನಾನು, ನಮ್ಮ ತಂದೆ ಇದ್ವಿ. ನಾನು 5ನೇ ಕ್ಲಾಸ್ ಓದ್ತಿದ್ದಂಗೆ ನಮ್ಮ ತಂದೆ ತೀರ್ಕೊಂಡ್ರು. ಆಮೇಲೆ ನಮ್ಮ ತಾಯಿನ ನಾನು ಕೂಲಿ ಮಾಡಿ ಓದಿಸಿದ್ದು. ಓದ್ಬೇಕಾದ್ರೆ ನನ್ನ ಜೀವನದಾಗ ಒಂದು ಕಹಿ ಘಟನೆ ನಡೆದು ಬಿಡ್ತು. ಅದು ಯಾವ ರೀತಿಯಪ್ಪ ಅಂತಂದ್ರೆ, ನಾನು ಹಿಂಗೆ ಓಣ್ಯಾಗ ಹೋಗ್ತಾ ಇರ್ಬೇಕಾದ್ರೆ ಒಂದು ಮನೇಲಿ ಒಬ್ಬ ಅಣ್ಣ ಇದ್ದಾನ, ನಾನು ಅವ್ರನ್ನ ನೋಡಿಲ್ಲ. ನಮ್ಮ ಫ್ರೆಂಡ್ ಕರೆದ್ಲು, ಬಾರಮ್ಮ ಇಲ್ಲಿ ಅಂತಂದು. ನಾನು ಹೋಗಿ ಹಿಂಗೆ ನಿಂತ್ಕಂಡೆ ಸಡನ್ನಾಗಿ. ಅವ್ರಿನ್ನ ಹಿಂದ್ಲಿಂದ ಬಂದು ಬಾಗ್ಲಿಂದ ನಿಂತ್ಕೊಂಡು ನನ್ನ ಒಳಗೆ ಹಿಂಗೆ ಎಳ್ಕೊಂಬಿಟ್ರು. ಎಳ್ಕೊಂಡು ಆಮೇಲೆ ಕೇಸ್ ಮಾಡಿಬಿಟ್ರು. ಕೇಸ್ ಮಾಡಿದ್ರೆ ಇನ್ನೂ ಓದೋ ಹುಡುಗಿ ಕೇಸ್ ಆಗಿಬಿಡ್ತಲ್ಲ ಅಂತಂದು ಅವಾಗ ನಮ್ಮಮ್ಮ ನನ್ನ ಶಾಲೆಗೆ ಹೋಗ್ಬೇಡವ ನೀನು, ಮತ್ತೆ ನನಗೆ ಒಬ್ಬ ಮಗಳು ನೀನು ಇರೋದು ಅಂತಂದು ಹೇಳಿ ಶಾಲೆ ಬಿಡಿಸಿಬಿಟ್ರು. ಯಾರಿಗಾದ್ರೂ ಕೊಟ್ಟು ನಾನು ನಿನ್ನ ಮದುವೆ ಮಾಡ್ತೀವಿ ಅಂತಂದು ಅಂದಾಗ ನಾನು ಹೇಳಿದೆ ನಮ್ಮ ತಾಯಿಗೆ ಅವಾಗ, ನನ್ನ ಯಾರು ಮದುವೆ ಆಗಲ್ಲವ, ನನ್ನ ಯಾರು ಮದುವೆ ಆಗಕ್ಕೆ ಇಷ್ಟಪಡಲ್ಲ, ಯಾಕಂದ್ರೆ ನನ್ನ ಗಂಡ ನನ್ನ ನಂಬ್ಬೋದು, ನಾನು ಕೆಟ್ಟಲ್ಲ ಅಂತಂದಂದ್ರೆ. ಆದ್ರೆ ನನಗೆಲ್ಲ ಅತ್ತಿ ಮಾವ ಚಿಗವ್ವ ಅಂತಾರ ಇದ್ದಾಗ, ನಿನ್ನ ಹೆಂಡ್ತಿ ಮೊದ್ಲಿಗೆ ಹಿಂಗೆ ಸ್ಟೇಷನ್ಗೆ ಹೋಗಿ ಬಂದಾಳ ಮದುವೆ ಆಗೋದ್ಕಿಂತ ಮುಂಚೆ ಅಂತಂದಂದ್ರೆ ನನ್ನ ಜೀವನ ಚೆನ್ನಾಗಿರಲ್ಲ, ನಾನು ಯಾರನ್ನೂ ಮದುವೆ ಆಗಕ್ಕೆ ಹೋಗಲ್ಲ ಅಂತಂದಾಗ ಅವಾಗ ನನಗೆ ಒಂದು ದೇವದಾಸಿ ಪದ್ಧತಿಗೆ ನೇಮಕ ಮಾಡಿದ್ರು. ಅವಾಗ ನಮಗೆ ದೇವದಾಸಿ ಜೀವನ ಅಂದ್ರೆ ಏನಂಬುದೇ ಗೊತ್ತಿಲ್ಲ ಅದ್ರದ್ದು. ಆಗ ಒಬ್ರು ಯಾರೋ ಬಂದರು, ನಾವು ನಿನ್ನ ಜೊತೆಗೆ ಇರ್ತೀವಿ ಅಂತಂದು ಹೇಳಿ ನಮ್ಮ ಜೊತೆಗಿದ್ರು. ಇದ್ದು ಮಕ್ಕಳಾಗೋ ತನಕನ ಇದ್ರು. ಇದ್ದು ನಾವು ಯಾರ ತಗಾದ್ರೂ ಅಣ್ಣ ಆಗಿರ್ಲಿ ಅವ್ರ ತಮ್ಮ ಆಗಿರ್ಲಿ, ನಾವು ಅವ್ರ ತಗ ಏನಾದ್ರು ಮಾತಾಡಿದ್ರ ಅವನಿಗೆ ನಿನಗೆ ಏನ್ ಸಂಬಂಧ, ಅವನಂತ ನಿಂದೇನಿತ್ತು ಮಾತು ಅಂತಂದು ಹೇಳಿ ಒಂಥರ ಮಾನಸಿಕ ಹಿಂಸೆ, ಅನುಮಾನ ಪಡೋದು, ನಮ್ಮನ್ನ ಹೊಡೆಯೋದು ಬಡಿಯೋದು, ಆ ಥರ ಎಲ್ಲ ಹಿಂಸೆ ಮಾಡಿದ್ರು. ಈ ಜೀವನನೇ ಸಾಕಪ್ಪ, ಈಗ ಗಂಡು ಮಕ್ಳ ಸವಾಸನೆ ಬೇಡ, ಈ ಥರ ಮಾಡಬಾರ್ದು ನಾನು ಅಂತಂದು ತುಂಬ ನೋವುಪಟ್ಟು ತುಂಬ ದುಃಖದಿಂದ ಇದ್ದು ನನ್ನ ಜೀವನ ಯಾವ ರೀತಿ ಮಾಡೋದು. ಆವಾಗ ನಮ್ಮ ತಾಯಿ ಸಡನ್ನಾಗಿ ನಮ್ಮ ತಾಯಿನೂ ತೀರ್ಕೊಂಬಿಟ್ಲು. ನಾನು ಹೆಂಗೆ ಜೀವನ ಮಾಡೋಕಪ್ಪ, ನಮ್ಮ ತಾಯಿ ಜೊತೆಗೆ ನಾನು ಹುಟ್ಟುತ್ತಲಿಂದ ನನ್ನ ತಾಯಿ ಜೊತೆಗೆ ಬೆಳೆದಿದ್ದೆ ಅಂತಂದು ಹೇಳಿದಾಗ ಅವಾಗ ಹೆಂಗೆ ಮಾಡೋದು, ನನ್ನ ಮಕ್ಕಳನ್ನ ಹೆಂಗೆ ಸಾಕಕು, ನಾನು ಹೆಂಗೆ ಓದ್ಸೋಕು ಅಂತ ನಂದ ಯೋಚನೆ ಮಾಡ್ತಾ ಇರ್ಬೇಕಾದ್ರೆ ಕೆರೆಗೆ ಮೊದಲು ಟೈಲರಿಂಗ್ ಕೆಲಸ ಮಾಡಿದೆ. ಟೈಲರಿಂಗ್ ಕೆಲಸದಾಗ ಸಾಕಾಗಲಿಲ್ಲ, ಮತ್ತೆ ಕೂಲಿ ಕೆಲಸ ಮಾಡ್ತಿದ್ದೆ. ಆಮೇಲೆ ಮತ್ತೆ ಮೇಟಿ ಕೆಲಸ ಮಾಡಿದೆ ಪಂಚಾಯತಿ ಒಳಗೆ. ಮೇಟಿ ಕೆಲಸ ಮಾಡ್ತಾ ಬರ್ಬೇಕಾದ್ರೆ ಅವಾಗ ನಮ್ಮ ಮರಬಾಗ್ ಗ್ರಾಮ ಪಂಚಾಯತಿ ಒಳಗೆ ಒಂದು ಸರ್ತಿ ಬಾಡಿ ಮೀಟಿಂಗ್ ತಗೊಂಡಿದ್ರು. ತಗೊಂಡು ಅವಾಗ ಅಧ್ಯಕ್ಷರು, ಉಪಾಧ್ಯಕ್ಷರು, PDO ಅವರು ಎಲ್ಲರೂ ಸೇರ್ಕೊಂಡು, ಸರ್ವ ಸದಸ್ಯರೆಲ್ಲರೂ ಸೇರಿ, ಇಲ್ಲಮ್ಮ ನೀನು ಡ್ರೈವಿಂಗ್ ಮಾಡು, ನಿನಗೆ ಜೀವನಕ್ಕೊಂದು ದಾರಿ ಆಕತಿ, ಯಾಕಂದ್ರೆ ನಿಮ್ಮಂಥವ್ರಿಗೆ ಜೀವನಕ್ಕೊಂದು ಅವಕಾಶ ಮಾಡಿಕೊಡ್ಬೇಕು ನಾವು ಅಂತಂದು ಹೇಳಿ ನನಗೆ ಗಾಡಿನ ಕಾರ್ ಡ್ರೈವಿಂಗಿಗೆ ಕೂಡ್ಲಿಕ್ಕೆ ಒಂದು ತಿಂಗಳ ದಿನ ಕಾರ್ ಡ್ರೈವಿಂಗಿಗೆ ಕಳಿಸಿದ್ರು. ಆಮೇಲೆ DL ಬಂತು. ನನ್ನ ತಂದೆ ತಾಯಿ ನನಗೆ ಜನ್ಮ ಕೊಟ್ಟಿದ್ರು. ನಮ್ಮ ಪಂಚಾಯತಿ ಪ್ರತಿಯೊಬ್ಬರು ಅಧಿಕಾರಿಗಳು ನನ್ನ ಜೀವನಕ್ಕೊಂದು ದಾರಿ ಮಾಡಿಕೊಟ್ಟಿದಾರ. ಇವಾಗ ನಮ್ಮ ಪಂಚಾಯತಿ ಕೆಲ್ಸಕ್ಕೆ ಸೇರಿದಾಗಲಿಂದನೂ ನನ್ನ ಜೀವನ ಚೆನ್ನಾಗೈತಿ. ನಮ್ಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಆಗಿರ್ಬೋದು, ಸದಸ್ಯರಾಗಿರ್ಬೋದು, ಎಲ್ಲರೂ ನನಗೆ ತುಂಬ ಸಪೋರ್ಟ್ ಮಾಡ್ತಾರೆ. PDO ಅವರಾಗಿರ್ಬೋದು, ಉಪಾಧ್ಯಕ್ಷರು ಎಲ್ಲರೂ, ನಮ್ಮ ಪಂಚಾಯತಿ ಸ್ಟಾಫ್ ಎಲ್ಲರೂ ನನಗೆ ಸಪೋರ್ಟ್ ಮಾಡಿ ನನ್ನ ಜೀವನಕ್ಕೊಂದು ದಾರಿ ಮಾಡಿಕೊಟ್ಟಿದಾರೆ. ಇವಾಗ ನಾನು ಬದುಕಬಲ್ಲೆ ಅನ್ನೋ ಒಂದು ಭರವಸೆ ಬಂದೈತಿ.
ಅಡಿವೆಮ್ಮ ಅವರ ಸ್ವಾಭಿಮಾನ ಮತ್ತು ಛಲ ಸಮಾಜದಲ್ಲಿ ಗುರುತರವಾಗಿದೆ. ಕೈಲಾಗದು ಎಂದು ಕೈಕಟ್ಟಿ ಕೂರುವ ಬದಲು ಛಲದಿಂದ ಸ್ವಾಭಿಮಾನಿ ಬದುಕು ರೂಪಿಸಿಕೊಳ್ಳಲು ಇವರು ಮಾದರಿಯಾಗಿದ್ದಾರೆ.